ನೀನು ಚುಂಚನಗಿರಿ ಪೂಜಾರ ಅಷ್ಟು ನನ್ನ ಹೆಸರು ಹೇಳು. ರಾಮಣ್ಣ ದೇವಸ್ಥಾನಕ್ಕೆ ಹೋಗಿದ್ದೇನು ಇಲ್ಲೇ ಬರೋ ಎಲ್ಲ ಲೈವಲ್ಲಿ ಹಾಕಿ ನಾನು ಮೊನ್ನೆ ಬಿಟ್ಟಿನಿ ನೋಡಿ ಲೈವಲ್ಲಿ. ಒಂದು ಅಂತ ತಂಬ ಇಲ್ಲ ಒಂದು ಸ್ಟಿಕ್ಕರ್ ಕೊಡ. ತಾಯಿ ಇದ್ದಾರಾ?
ಒಂದು ನಿಮಿಷ, ಒಂದು ನಿಮಿಷ.
ಇದ್ದಾರಾ? ಒಂದು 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 ಸರಿ ತಮ್ಮಲ್ಲಿ.
ಎತ್ಕೊಂಡ್ ಬಂದ್ಬಿಟ್ಟ ಪಾಪ.
ತಾಯಿ ತಂದೆ ಒಳ್ಳೆ ಸಂಸ್ಕೃತಿಯ ಕಲ್ಚರ್ ನಿನ್ನ. ಯಾಕೆಂದ್ರೆ
ಮಗ ಸ್ವೀಕಾರ ಮಾಡ್ತೀನಿ ಇವತ್ತಿಂದ, ಅವನು ಮಗ ಸ್ವೀಕಾರ ಮಾಡ್ತೀನಿ.
ತಮ್ಮ ಅಂತ ಸ್ವೀಕಾರ ಮಾಡ್ತೀನಿ ಮುಂಚೆ ನಾನು.
ಇಬ್ಬರನ್ನ ಕಳಿಸ್ಬೇಕಾಯ್ತು.
ಯಾಕೊತ್ತಾ ಒಬ್ಬರಿಗೆ ತೂ
ಇಬ್ಬರನ್ನ ಅಲ್ಲಿ ಕಾರಲ್ಲಿ ಗ್ರೈಂಡ್ರ್ ತಗೊಂಡ್ಬಂದಿದ್ದೀನಿ.
ಹೆಂಗೆ ಎತ್ಕೊಂಬಂದ ನನಗೆ.
ಗ್ರೈಂಡ್ರ್ ಗ್ರೈಂಡ್ರ್ ತಗೊಂಬಂದಿದ್ದೀನಿ ಕಾರಲ್ಲಿ.
ಗ್ರೈಂಡ್ರು ಅಣ್ಣ ನೀನು ಕಳಿಸ್ತೀನಿ ಕಳಿಸ್ತೀನಿ ಯಾರು ಶಿವ
ಅದು ಯಾರಾದ್ರು ಎತ್ತಬೇಕಲ್ಲ.
ಸಮಾಧಾನ, ಸಮಾಧಾನ, ಕಳಿಸಿ ಕಳಿಸಿ.
ಇಬ್ರು ಬೇಕಾಗತ್ತನ?
ಹಾಂ, ಇಬ್ಬರು ಬೇಕು.
ಒಂದು ಗ್ರೈಂಡ್ ನಾವು ಇವು ದೇವ್ರ ಮೇಲೆ ಹಾಕಿರೋಂಥ ಸೇರುಗಳು. ಪಾಪ ಇದು ಹಾಕಿ ತೆಗ್ದಿಲ್ಲ ಅಂತ ತಗೊಂಡ್ಬೇಡ, ಬೇಜಾರ ಬೇಡ, ಹುಡ್ಕೋಕಂದ ಹುಡ್ಕೊಳ್ಳಿ, ಹಬ್ಬಗಳು ಹುಡ್ಕೊಳ್ಳಿ. ಅಲ್ಲ ನೋಡಿ, ನಮ್ದೇ ನಿಮ್ದು ಸೇರ್ತು, ಇಬ್ರು ಸೇರ್ತದೆ ಪುಣ್ಯ ಅಷ್ಟೇ, ಉಳ್ಕೊಳೋದೇನಿಲ್ಲ.
ಬರೋರು ಬರೀ ಬರೋರು ನಾವು. ಅಷ್ಟೇ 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 ಅಷ್ಟೇ.
ಈಗ ಮನೆ ಒಳಗೆ ಹಾಕಿ ಐವತ್ತು ಚೆನ್ನಾಗಿ ಉಳ್ದೋಗುತ್ತಲ್ಲಿ.
ಅಲ್ಲ, ಕೊಡೋಳ ತಾಯಿ, ತಗೊಳ್ಳೋಳು ಅವಳೆ. ಅವಳು ಎಷ್ಟು ಕೊಡಬೇಕು ಅಷ್ಟು ತಗೋತಾ ಇರ್ತಾಳೆ.
ಅಣ್ಣ ನಾವು ಇವತ್ತು ಹೇಳ್ತೀನಣ್ಣ, ಸೊಸೈಟಿಗೆ ಅನ್ನ ತಿನ್ನೋದಣ್ಣ ನಾವು. ಯಾಕೆಂದ್ರೆ ಮಡ್ಲಕ್ಕಿ ಅಕ್ಕ ನಮಗೆ ತಿನ್ನಾಗ ಅವಳು ಬಂದ್ಮೇಲೆ ನಾನು ಅವಳು ಮಡ್ಲಕ್ಕಿ ಅನ್ನ ತಿನ್ನೋದು ನಾವು. ನಮ್ಗೆ ಈ ಬುಲೋಡಿಗಳು ತಿನ್ನೋ ಬಲ ಯಾರು ತಮ್ಮ ಯಾರು ಇವನ್ ತಮ್ಮನ
ಅದಲ್ಲ.
ಮದ್ವೆನೂ ಇಲ್ಲ ಸ್ವಾಮಿ.
ಅವನು ಬಿಡೋ ಪೋಲ್ ಬಿದ್ದಾನೆ. ಅಣ್ಣ ನೋಡಿದ್ದೀನಿ ನೀನು ಲೇ, ಇಲ್ಲೇ ಪಕ್ಕ ನಿಜಲ್ಲ ಅಣ್ಣ ನಾನು.
ಇಲ್ಲ,
ಹೋಗು, ಸಂಸಾರ ಚೆನ್ನಾಗಾಗ್ತದೆ ಕಂದ, ಅಳ್ಬೇಡ, ಅವಳು ಹೊಲಿಸ್ಕೋ. ಅವಳ ಮನೆಗೆ ಬಂದ್ರೆ ಮಕ್ಳು ಎಷ್ಟೊತ್ತು. ಏ ಅಂತರ ಹಾಕೊಂಡು ಮನೆಗೆ ಒಂದು ಫೋಟೋ ಹಾಕಲ್ಲ, ಭರೋಸೆ ಮದುವೆ ಆಗುತ್ತೆ. ಒಂದು ಗಂಡ ಹೆಂಡತಿ ಕಸ ಹೊಡಿರ ಹೋಗು. ಎಲ್ಲಿ ಮನೆ ದೇವಸ್ಥಾನ ಯಾವ ಊರು?
ಮನೆ ಹತ್ರ ಬಂದಿದ್ದೆ, ಈ ಚಿಕ್ಕಬಳ್ಳಾಪುರ.
ಕಟ್ಟಿ ಕಟ್ಟಿ
ನೀವೇ ಹೇಳಿದ್ರಿ.
2 ವರ್ಷದಲ್ಲಿ ಬಂದಿದ್ರಿ ಸ್ವಾಮಿ.
ಕಟ್ಟಿ, ಏನಾದ್ರು ಬಂದು ಕಟ್ತೀವಂತೆ. ರೆಡಿ ಆಗಿದೆ ದೇವಸ್ಥಾನ
ಹಾ, ಇಲ್ಲಿ ನಾವು ಕಲ್ಲುಗಳೆಲ್ಲ ಎತ್ತಿದ್ವಿ, ಪಾಯ ಹಾಕುವಾಗ ನೀವು ದೇವಸ್ಥಾನಕ್ಕೆ.
ಹಾ, ರೆಡಿ ಆಯ್ತು.
ಅದ ನೋಡಿ.
2 ವರ್ಷದಲ್ಲಿ ಜಾಸ್ತಿ ಸೀರಿಯಸ್ ಆಗಿತ್ತು ಅವ್ರಿಗೆ, ಜಾಸ್ತಿ ಸೀರಿಯಸ್ ಆಗೋಗ್ಬಿಟ್ಟಿದೆ.
ಯಾರೇ
ಹಾ, ಇಲ್ಲಿಗೆ
ಯಮ್ಮನ್ನ ತಿಳ್ಕೊಂಡು ಫೋಟೋ ಬಂದು ಪೂಜೆ ಮಾಡ್ಕೊಂಡು ಆಮೇಲೆ ಆರಾಮಾಯ್ತು.
ಯಾರ್ಯಾರು ಕಲ್ಲೆತ್ತಾರೆ, ಪೊಲೀಸ್ ಕೇಸ್ ಸಿಕ್ಕವೆ, ಒಳ್ಳೆ ಕೇಸ್ ಸಿಕ್ಕವೆ, ಮದುವೆ ಆಯ್ತಂತೆ.
ಅಲ್ಲ, ನೀವು ಮಾಡಿದ್ರಿ ಸ್ವಾಮಿ, ಸೇವೆ ಮಾಡಿದ್ದೀನಿ, ಮಾಡಿದ್ದೆ.
ನಿಂದು ದೇವಸ್ಥಾನ ಆಗಲಿ, ನಿಮ್ಗೂ ಒಳ್ಳೇದಲ್ಲ ಅಣ್ಣ, ಒಳ್ಳೇದಾಗಲಿ. ಸೀರೆ ಎತ್ತಿದ್ದ ಸೇರಿ ತಂಬರಲ್ಲಿ ಅಂತರ ಕಳಪ ತೆಗಿಬಾರ್ದು. ಅಂತ್ರಗಳು ಮಾಡೋದು ನಾವು ಸುಮ್ಮನೆ ದುಡ್ಡುಗೋಸ್ಕರ ಅಲ್ಲ. ಆಮೇಲೆ ಮನೆ ಮಾಟ ಐತೆ ಮಂತ್ರ ಐತೆ ಅಂತ ಹೇಳಿದ್ರು ನಾವು ತೀರ್ಥ ಕಟ್ಟಿ ಬಾಕ್ಲಿಗೆ ಪದೇ ಪದೇ ಬರ್ಬೇಕಾ, ಮರಿ ಕಡಿಬೇಕು ಕುರಿ ಕಡಿಬೇಕಲ್ಲ, ಭಕ್ತಿ. ಏ ಬಾರ ನಿನ್ನ ಮಗು ಬಾಯಿ ದೇವಸ್ಥಾನ ಬಾಯಿ ಒಂದು ಕಲ್ಲಾಕಿದೆಯಲ್ಲ, ನೀನ್ ಸತ್ತು ನಾನ್ ಸತ್ತು ಕಲ್ ಸಾಯಲ್ವಲ್ಲ.
ನಾವು ನೈಟ್ ಇಲ್ಲಿದ್ದು ಬೆಳಿಗ್ಗೆ ಹೋಗಿದ್ದು.
ಅಲ್ಲ, ಇಲ್ಲಿ ನಾನೇ ಇಬ್ರು ಸತ್ರುವೆ ಕಲ್ ಸಾಯಲ್ಲ ನೋಡು.
ನಮ್ಗೆ ಅದು
ಅವಳ ಸಿಂಹಾಸನ ನೀನು ಹಾಕಿದ ಕಲ್ಲು ಅವಳ ಸಿಂಹಾಸನ ಐತೆ.
ನಮ್ಗೆ ಜಾಸ್ತಿ ಅನುಕೂಲ ಆಗಿದೆ, ನಂಬಿದೀವಿ. ನಮ್ಮ ಪ್ರಾಣ ಇರೋ ಗಂಟ ನಾವು ಮೊದಲು ಬಂದು
ಬಾಬಾ ತಂಗಿ ಕೊಟ್ಟೀನಿ, ತಂಗಿ
ನಮ್ಮ ಗುರುಗಳು
ಮತ್ತೆ ಬರ್ತೀಯ? ಪೂಜೆ ಆಯ್ತಾ? ಹುಡ್ಕಪ್ಪ ಹುಡ್ಕೋ, ಆರಾಮಾಗಿರು.
ನಿಮ್ಮ ಆಶೀರ್ವಾದ ಇದ್ರೆ ಸರ್ ಅಷ್ಟೇ.
ದೇವರ ಆಶೀರ್ವಾದ ಬಾಯ್. ಹಾಂ ಬಾಯ್ ಅಣ್ಣ, ದೇವ್ರು ಒಳ್ಳೇದು ಮಾಡಲಿ ನಿಮಗೆ.
ಆಯನ ಹೆಸರು.
ಹಾಂ ಹೋಗಪ್ಪ, ನೀವು ಅಂತರ ಕೊಡೋಕ.
ರೀತಿ ಆಗಿದೆ.
ಎಲ್ಲ ಗೃಹ ಪ್ರವೇಶ ಆಯಿತು.
ಮನೆ ಆಯ್ತು, ಗುರುಪ್ರವೇಶ ತಂಗಿ ಜವಗಲ್ ಹತ್ರ.
ಹಾಂ, ಕೇಳ್ತೇಳು.
ಗುರುಪ್ರವೇಶ ಕರ್ಲೇ ಇಲ್ಲ ಅಣ್ಣನ್ನ.
ಬಂದಿದೆ ಗುರುಗಳೇ, ಬಂದು ಮಂಗಳಾರತಿ ಮಾಡಿಸ್ಕೊಂಡು ಬರ್ತೀನಿ.
ಸ್ವೀಟ್ ತರ್ಬೇಕು ತಾನೆ, ಹಂಗೆ ಬಂದಿದ್ಯಾ?
ನನ್ಗೆ ಆ ತಾಯಿ ಒಳ್ಳೇದು ಮಾಡ್ಕೊಂಡು.
ಒಂದು ಅರ್ಧ ಮನೆ ಭಾಗ ಮಾಡಿ ನಂಗೆ ಬರಿ.
ಸರಿ ಗುರುಗಳೇ.
ಒಯ್, ಚೆನ್ನಾಗಿ ಮಾಡಿ.
ಸರಿ.
ಈಗ ಎಲ್ಲದಕ್ಕಿಂತ ಮಕ್ಕಳು ಓದ್ಸು ಚೆನ್ನಾಗ.
ಹಾಂ, ಸರಿ.
ಎರಡೇ ಏನಪ್ಪ, ಚೆನ್ನಾಗಿ ಓದ್ಸು ತಂದ.
ಇಲ್ಲ, ಒಂದು ಕಂಡು. ಹಾಂ, ಸರಿ.
ಸರಿ ಇದು ನಿಮ್ಮ ಆಮೇಲೆ ಸಂಬಂಧ ಆಮೇಲೆ ಬೇಡ ಅಂತೀರಿ, ಈಗ ಸಂಬಂಧ ಬೇಡ ತಮ್ಮ.
ಎಲ್ಲ ಗೊತ್ತು. ಅವತ್ತು ಕೇಳಿದ್ರೆ ಹೇಳ್ತಾರೆ.
ಈ ಕಾಲದಲ್ಲಿ ಸ್ವಂತ ಅಪ್ಪ ಅಮ್ಮನೆ ಮುಟ್ಟಿಲ್ಲಂತ ಕಾಲ.
ಹೇಳಿದ್ರ?
ಎಂಟರ್ನೇ ಹೇಳ್ತೀನಿ, ಎಂಟರ್ನೇ ಮುಟ್ಟ ಅಂದ್ರೆ ಹೋಗೋಣ ನಾನು. ಎಂಟರ್ನೇ ಮುಟ್ಟಿದಂಥ ಕಾಲ. ಈ ಪುಣ್ಯಾತ್ಮ ಡ್ರೈವರ್ ಆಗಿ ಬಂದು ಈ ಕರ್ಕೊಂಬಂದಿರೋ ಪೇಷಂಟ್ ಎತ್ಕೊಂಬತ್ತಾನೆ ಅಂದ್ರೆ ಒಂದ್ಸರಿ ಅವನಿಗೆ
ಚಪ್ಪಾಳೆ.
ಎತ್ಕೊಂಡ್ ಬಂದ್ಬಿಟ್ಟ, ಅದು ಎತ್ಕೊಂಡ್ ಬಂದ ಅಂತ ಗೊತ್ತಿಲ್ಲ.
ಏನಪ್ಪ ಇದಕ್ಕಿನ್ನ ಏನಿಲ್ಲ. ಇವತ್ತಿನ ಕಾಲದಲ್ಲಿ ಬರೀ ನಾವು ಕೇಳೋದು ಹೆಂಗ್ ಗೊತ್ತಾ, ಅಪ್ಪ ಬರಲ್ಲ ಅಮ್ಮ ಬರಲ್ಲ ನೋಡ, ಅವ್ರ ಅಮ್ಮ 3 ಜನ ಮಕ್ಕಳು ಬರಲ್ಲ, ಈ ಥರ ಹೇಳ್ತಾರೆ. ಇಲ್ಲ, ಇದು ನಿನ್ ಕೊಳ್ಳಗಿರ್ಲಿಕ್ಕಂದ, ಇದು ನಿನ್ನ ಗಾಡಿಗೆ ಮನೆಗೆ ಅಂಟಿಸ್ಕೊ, ಸ್ವಂತ ಗಾಡಿ ಎರಡು ಕಡೆಗೆ ಅಂಟಿಸ್ಕೊ, ಇದು ನಿಮ್ಮ ತಾಯಿ ಕೊಟ್ಬಿಡು ದಯವಿಟ್ಟು.
ಹಾಂ, ಪುಣ್ಯ ಮಾಡಿದೆ ಕಣ ನೀನು.
ಅಣ್ಣ ಇಲ್ಲಿ ಭಾಳ ಖಾರ ರೀತಿ ಗ್ರೈಂಡ್ರು ಒಂದು ಯಾರ ಮನೆ ತಂದ್ಕೊಟ್ಟು ಮತ್ತೊಬ್ಬ ಅಣ್ಣ ಒಂದ್ಸರಿ ದಯವಿಟ್ಟು
ನೀನು ಹೆಂಗ ಪುಣ್ಯ ಮಾಡಿದ್ಯಾ?
ಇಲ್ಲ ಇಲ್ಲ.
ಅಣ್ಣ, ಈ ಸನ್ಮಾನ ಅಲ್ಲ, ಈ ತಾಯಿ ಮೇಲೆ ಒಂದು ಹೂವಿನ ಆಶೀರ್ವಾದ ಅಂದ್ಕೊಂಡ್ಬಿಡ್ಬೇಕು. ಸನ್ಮಾನ ಮಾಡೋದು ಬೇರೆ, ಸೇವೆ ಹಾಕಲ್ಲ.
ಅವ್ರ ಶಕ್ತಿ ನಿಮ್ಗೆ ಆವಾಹನೆ
ಒಂದ್ಸರಿ
ಅಲ್ಲ, ನಾವ್
ಆಗ್ತದೆ.
ತಾಯಿ
ಯಾವಾಗೂ ಬರ್ತಾ ಇರ್ತೀವಮ್ಮ. ಅಕ್ಕಿ ತಂದು ಕೊಡ್ತೀವಿ, ಎಣ್ಣೆ ತಂದು ಕೊಡ್ತೀವಿ. ಅಕ್ಕಿ ಎಣ್ಣೆ ಯಾವಾಗಲೂ ಬರ್ತಾನೆ ಇರ್ತೀವಿ, ತತ್ತಾನೆ ಇರ್ತೀವಿ.
ಎಲ್ಲಕ್ಕಿನ ಅಣ್ಣ, ಎಲ್ಲಕ್ಕಿನ
ದಾನ ಹೇಳ್ಬಾರ್ದು.
ಅಷ್ಟೇ. ಆ ಅಮ್ಮನ ದಯೆ.
ಕೊಡ ಮನ್ಸಿದಿಲ್ಲ ಅಣ್ಣ, ಅದಕ್ಕಿನ
ಕೊಡೋರ ಅಮ್ಮ, ತಗೊಳ್ಳೋರು ಅವರೇ
ಅಷ್ಟೇ.
ಇವ್ರ
ಅಷ್ಟೇ.
ನಾವು ಮೀಡಿಯೇಟರ್ ಅಷ್ಟೇ.
ಹೆಂಡತಿ ಬಂದಿದ್ರೆ ಬಂದ್ ಮಗ ಸರಿ ಬರ್ತಾರಂತೆ, ಸ್ಯಾರಿ ಕೊಡ್ತೀನಂತೆ.
ಇಲ್ಲ, ಬರ್ತಾ ಇದ್ದಾರೆ ಮಗ ಸೊಸೆ ಎಲ್ಲ. ಇದು ಗ್ರೈಂಡ್ರಿ ಕಾರಲ್ಲಿ.
ಗ್ರೈಂಡ್ರು ರಾಮ ಪೋಚಿಸ್ಕೊರಪ್ಪ.
ಇದು ಹೊಸದು ಇದಿದೆ ನೋಡಿ, ಇನೋವಾ.
ನನ್ನ ತಮ್ಮ ಬರ್ತಾನೆ.
ಓಕೆ, ಹೌದು, ಅಲ್ಲಿ ಹೋಗಿ.
ವರಮ್ಮ.